jagalur ಪಟ್ಟಣದ ಬಯಲು ರಂಗಮಂದಿರದ ಆವರಣದಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ತಾಲೂಕು ಆಡಳಿತದ ವತಿಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಇದೇ ವೇಳೆ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾನವರು ಧ್ವಜಾರೋಹಣವನ್ನು ನೆರವೇರಿಸುವ ಮೂಲಕ ಗೌರವ ಸಲ್ಲಿಸಿದರು. ಇನ್ನು ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ, ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ಸಿಪಿಐ ಶ್ರೀನಿವಾಸರಾವ್ ಪಥಸಂಚಲನ ನಡೆಸಿದರು. ನಂತರ ವಿವಿಧ ಶಾಲಾ ಮಕ್ಕಳಿಂದ ಪಥಸಂಚಲನ ನಡೆಸಲಾಗಿದ್ದು, ಪಥಸಂಚಲನಕ್ಕೆ ಗೌರವ ಸಲ್ಲಿಸಿದರು.
ಅವರು ಹಾಗೂ ಸಿ ಪಿ ಶ್ರೀನಿವಾಸ್ ಸರ್ ಅವರು ತೆರೆದ ವಾಹನದಲ್ಲಿ ಪಥಸಂಚಲನವನ್ನ ಮಾಡುತ್ತಿದ್ದಾರೆ.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನೋತ್ಸವ.
ಅದಾದ ನಂತರ ಬಾಲಭಾರತಿ ಮಕ್ಕಳ ಸಮೂಹ ಪಥಸಂಚಲನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಧ್ವಜವಂದನದಲ್ಲಿ ಬಾಲಭಾರತಿಯ ಮಕ್ಕಳ ಸಮೂಹ, ಮಕ್ಕಳ ವಿದ್ಯಾರ್ಥಿಯ ಸಮೂಹ, ಬಾಲಕಿಯರ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆ ವಿದ್ಯಾರ್ಥಿಯ ಸಮೂಹ, ಬಾಲ ಬಾಲಕಿಯರ ಶಾಲೆ jagalur ಟಾಪ್ ಶಾಲೆ ಬಾಲಕಿಯರ ಶಾಲೆಯ ಮಕ್ಕಳಿಗೆ ಧನ್ಯವಾದಗಳು. ಉಜ್ಜಯಿನಿ ಜಗದ್ಗುರು ವಿದ್ಯಾರ್ಥಿನಿಯರ ಜಗದ್ಗುರು ಉಜ್ಜಯಿನಿ. ಇದಾದ ನಂತರ ಸರ್ಕಾರಿ ಹಿರಿಯ ಪ್ರಾಥಮಿಕ ಸಂತೆಪೇಟೆ, ಸಂತೆಪೇಟೆ ವಿದ್ಯಾರ್ಥಿನಿಯರಿಂದ ಧ್ವಜವಂದನೆ. ಗಣ್ಯಾತಿ ಗಣ್ಯರಿಗೆ ಧ್ವಜವಂದನೆಯನ್ನು ಸಲ್ಲಿಸ್ತಕ್ಕಂಥ ಸಂತೆಪೇಟೆ ಮಕ್ಕಳಿಗೆ ಧನ್ಯವಾದಗಳು. ಇದಾದ ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿದ್ಯಾರ್ಥಿನಿಯರ ಸಮೂಹ, ಡಾಕ್ಟರ್ ಬಿ ಆರ್ ಉರ್ದು ಶಾಲೆ. ಇದಾದ ನಂತರ ಧ್ವನಿಯರ ಸಮೂಹ ಪಥಸಂಚಲನದಲ್ಲಿ ಪಥಸಂಚಲನವಾಗಿ ಪಾಲ್ಗೊಳ್ತಾ ಇದ್ದಾರೆ. ಜೆ ಎಂ ಇಮಾಮ್ ವಿದ್ಯಾರ್ಥಿನಿಯರ ಸಮೂಹ, ಜೆ ಎಂ ಇಮಾಮ್ ವಿದ್ಯಾರ್ಥಿಗಳ ಸಮೂಹ ವಿದ್ಯಾರ್ಥಿನಿಯರ ಸಮೂಹ ಪಥಸಂಚಲನದಲ್ಲಿ ಗಣ್ಯಾತಿ ಗಣ್ಯರಿಗೆ ಪಥಸಂಚಲನ. ಸರ್ಕಾರಿ ಪದವಿ ಪೂರ್ವ ಕಾಲೇಜು jagalur ಜಿಜೆಸಿ ಈ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿನಿಯರಿಂದ ಪಥ ಧನ್ಯವಾದಗಳು. M D R S Jagalur, M D R S ಪಾಲ್ಗೊಳ್ತಕ್ಕಂಥ M D R S jagalur ಈ ಒಂದು ಧ್ವಜದಲ್ಲಿ ಪಾಲ್ಗೊಳ್ತ ಧನ್ಯವಾದಗಳು. ಇದಾದ ನಂತರ ಆರ್ ವಿ ಎಸ್ ಪಥಸಂಚಲನದಲ್ಲಿ ಪಾಲ್ಗೊಳ್ತಕ್ಕಂಥ ಮಕ್ಕಳಿಗೆ ಆರ್ ವಿ ಎಸ್ ಶಾಲೆ ಮತ್ತು ಬಾಲಕಿಯರಿಂದ ಧ್ವಜ ವಂದನಾ ಕಾರ್ಯಕ್ರಮ. R V S Jagalur, R V S ಬಾಲಕರ ಸಮೂಹದ ಬಾಲಕ ಮತ್ತು ಬಾಲಕಿಯರು ಪಥಸಂಚಲನದಲ್ಲಿ ಧ್ವಜವಂದನೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಸೌತ್ ಸೌತ್ ಕೇಂದ್ರ ಶಾಲೆ ಇರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಧ್ವಜವಂದನೆ ಸ್ವೀಕರಿಸ್ತಾ ಇದ್ದಾರೆ. ಸೌತ್ ಕೇಂದ್ರ ಸೌತ್ ಕೇಂದ್ರ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಧ್ವಜವಂದನಾ ಸ್ವೀಕಾರ. ಬೇಡರ ಕಣ್ಣಪ್ಪ ವಸತಿ ಪ್ರೌಢಶಾಲೆ, ಬೇಡರ ಕಣ್ಣಪ್ಪ ವಸತಿ ಪ್ರೌಢಶಾಲೆ ಈ ವಿದ್ಯಾರ್ಥಿ ಸಮೂಹದಿಂದ ಧ್ವಜವಂದನೆ. ನವಚೇತನ ನವಚೇತನ ಮಕ್ಕಳ ನವಚೇತನ ವಿದ್ಯಾರ್ಥಿಗಳ ಸಮೂಹ ಪಥಸಂಚಲನದಲ್ಲಿ ಪಾಲ್ಗೊಳ್ತಕ್ಕಂಥ ಈ ಮಕ್ಕಳಿಗೆ ನವಚೇತನ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿ ಧ್ವಜವಂದನ ಸ್ವೀಕಾರ. ಈ ಎಲ್ಲ ಮಕ್ಕಳಿಗೂ ಸಹ ಧನ್ಯವಾದಗಳು. ನವಚೇತನ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಸಮೂಹ. ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ. ಇದಾದ ನಂತರ ಸರ್ಕಾರಿ ಈ ವಿದ್ಯಾರ್ಥಿ ಸಮೂಹದಿಂದ ಧ್ವಜವಂದನ ಸ್ವೀಕಾರ. ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಪಾಠಶಾಲೆ ಪಥಸಂಚಲನದಲ್ಲಿ ಪಾಲ್ಗೊಳ್ತಕ್ಕಂಥ ಸರ್ಕಾರಿ ಪ್ರೌಢಶಾಲಾ ವಿದ್ಯಾರ್ಥಿ ಸಮೂಹ, ಬಾಲಕ ಮತ್ತು ಬಾಲಕಿಯರ ಸಮೂಹ ಇವರು ಧ್ವಜವಂದನ ಸ್ವೀಕಾರದಲ್ಲಿ ಪಾಲ್ಗೊಳ್ತಕ್ಕಂಥ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಸಮೂಹಕ್ಕೆ ಧನ್ಯವಾದ. N M K Modern School, S C S Scout and Guides, N M N M K ಶಾಲೆಯ ಸ್ಕೌಟ್ಸ್ ಅಂಡ್ ಗೈಡ್ಸ್ ವಿದ್ಯಾರ್ಥಿ.
ವಿದ್ಯಾರ್ಥಿನಿಯರ ಸಮೂಹಕ್ಕೆ ಧನ್ಯವಾದ. ಇದಾದ ನಂತರ ಮೌಲಾನಾ ಆಜಾದ್ ಮಾದರಿ ಶಾಲೆ ವಿದ್ಯಾರ್ಥಿ ವಂದನಾ ಸ್ವೀಕಾರ. ಎಸ್ ಸಿ ಎಸ್ ಮಾಡ್ರನ್, ಇದು ಪಥಸಂಚಲನ ಪಾಲ್ಗೊಳ್ತಕ್ಕಂಥ S C S modern school. Har Ghar Tiranga G J C ಬಾಲಕ ಮತ್ತು ಬಾಲಕಿಯರ ಸಮೂಹ. ಸ್ವಲ್ಪ ಫ್ಲಾಗ್ ಬ್ಯಾಕ್ ಎತ್ತಿ. ಬಾಲಕ ಮತ್ತು ಬಾಲಕಿಯರ ಜಿ ಜೆ ಸಿ ಹರ್ ಘರ್ ತಿರಂಗ ಅತಿ ಉತ್ತಮವಾಗಿರ್ತಕ್ಕಂಥ ಒಂದು ಫ್ಲಾಗ್ ಅನ್ನ. ಬಾಲಭಾರತಿಯ ವಾದ್ಯಗೋಷ್ಠಿಯಲ್ಲಿ.
ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಅವರು, ಡಾಕ್ಟರ್ ನಂಜುಂಡಪ್ಪ ವರದಿ ಅನುಸಾರ ರಾಜ್ಯದಲ್ಲೇ jagalur ಅತ್ಯಂತ ಹಿಂದುಳಿದ ತಾಲೂಕಿನಲ್ಲಿ ಎರಡನೇ ಸ್ಥಾನದಲ್ಲಿದೆ. ತಾಲೂಕಿನ ಅಭಿವೃದ್ಧಿಗೆ ನನ್ನ ಅವಧಿಯಲ್ಲಿ ನಿರೀಕ್ಷೆ ಮೀರಿ ಶ್ರಮಿಸುತ್ತೇನೆ. ಕ್ಷೇತ್ರದ ಏಳಿಗೆಗಾಗಿ ಯಾವ ತ್ಯಾಗಕ್ಕೂ ಸಿದ್ಧ ಎಂದು ಪ್ರತಿಪಾದಿಸಿದರು.
ನಾನು ಶಾಸಕನಾಗಿ ಒಂದು ವರ್ಷದ ಮೇಲೆ ಮೂರು ತಿಂಗಳು ಕಳೆದಿದೆ. ನನ್ನ ಮುಂದೆ ಅನೇಕ ಸವಾಲುಗಳಿವೆ. ಏನು ಅಂತ ಹೇಳಿದ್ರೆ, ನಂಜುಂಡಪ್ಪನ ವರದಿ ಪ್ರಕಾರ ಈ ತಾಲೂಕು ಇನ್ನೂರ ಇಪ್ಪತ್ತ ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದುಳಿದ ಅತಿ ಹಿಂದುಳಿದ ತಾಲೂಕು ಯಾವುದಾದ್ರೂ ಇದ್ರೆ ಅದು jagalur ಅಂತೇಳಿ ಹಣಪಟ್ಟಿ ಕಟ್ಟಿದೆ. ನಾವು ಅಭಿವೃದ್ಧಿಯ ಮಂತ್ರದ ಮುಖಾಂತರ ಹಣಪಟ್ಟಿಯನ್ನು ತೆಗೆದುಹಾಕಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾನು ಆ ಒಂದು ಅಭಿವೃದ್ಧಿಗೋಸ್ಕರ ಯಾವುದೇ ಹೋರಾಟಕ್ಕೆ, ಯಾವುದೇ ತ್ಯಾಗಕ್ಕೆ ನಾನು ಕಂಕಣಬದ್ಧನಾಗಿರ್ತೇನೆ. ನನಗೆ ಅಧಿಕಾರ ಮುಖ್ಯ ಅಲ್ಲ, ಅಭಿವೃದ್ಧಿ ಮುಖ್ಯ. ಹಾಗಾಗಿ ಕಳೆದ ಏಪ್ರಿಲ್ ಮೇನಲ್ಲಿ ಒಂದು ಲೋಟ ನೀರಿಗೆ ಹಾಹಾಕಾರ ಇದ್ದಂತ ಈ ಕ್ಷೇತ್ರ ಇನ್ನು ಕೇವಲ ಮುಂಗಾರು ಪ್ರಾರಂಭ ಆಗಿ ಎರಡು ತಿಂಗಳು ಕಳೆದಿಲ್ಲ. ನಮ್ಮ ರಾಜ್ಯದಲ್ಲಿ ಎಲ್ಲ ಈ ಒಂದು ಡ್ಯಾಮ್ಗಳು, ಹೊಳೆಗಳು ತುಂಬಿ ಉಕ್ಕಿ ಹರಿತಾ ಇದ್ದಾವೆ. ಅದರ ಒಂದು ಉಪಯೋಗ ಇವತ್ತು ನಮಗೆ ಸಿರಿಗೆರೆ ಜಗದ್ಗುರುಗಳು ಅವರ ದೂರದೃಷ್ಟಿ ಏನಿತ್ತು ಅದರ ಫಲವಾಗಿ ಈಗಾಗಲೇ ಐವತ್ತೇಳು ಕೆರೆ ನೀರಾವರಿ ಯೋಜನೆಯಲ್ಲಿ ಮೂವತ್ತಕ್ಕಿಂತ ಹೆಚ್ಚು ಕೆರೆಗಳಿಗೆ ನೀರು ಜೋಡಣೆ ಆಗಿದೆ. ಇನ್ನೂ ಆಗಬೇಕಾಗಿದೆ, ಇನ್ನು ಕೆಲವು ಕೆರೆ ಅದು ಅತಿ ಶೀಘ್ರದಲ್ಲಿ ಆಗ್ತಾ ಇದೆ. ಅದು ಅಲ್ಲದೆ ಈ ವರುಣದೇವ ಕಳೆದ ಎರಡು ದಿನದಿಂದ ನಮ್ಮ ನಿರೀಕ್ಷೆಯನ್ನು ವಾಡಿಕೆಗೆ ಮೀರಿ ಮಳೆ ಬರ್ತಾ ಇದೆ. ನಿನ್ನೆಯಿಂದ ನಾನು ಮಧ್ಯಾಹ್ನದವರೆಗೆ ಕೆರೆಗಳ ವೀಕ್ಷಣೆಗೆ ನಾನು ಹೋಗಿದ್ದೆ. ಎಲ್ಲ ರೈತರ ಮುಖದಲ್ಲಿ ಸಂತೋಷ. ಅವರು ಹೇಳೋದಿಷ್ಟೇ, ಸರ್ ನಮ್ಮ ಹೊಲ ಕೋಡಿ ಹೊಡೆದೋಗಿದೆ, ಏಡಿ ಹೊಡೆದೋಗಿದೆ, ಒಂದು ಚಿಂತೆ ಇಲ್ಲ, ವರ್ಣ ಬಂದಿಲ್ಲ, ಅದು ನಮಗೆ ಸಂತೋಷ ಅಂತಾರೆ. ಅದು ಒಂದೇ ಅಲ್ಲ, ನಿನ್ನೆ ಬಿದ್ದ ರಾತ್ರಿ ಮಳೆಗೆ ನಾಲ್ಕೈದು ಕೆರೆ ಕೋಡಿ ಬಿದ್ದಿದೆ. ಇವೆಲ್ಲ ನಮಗೆ ಒಂದು ಶುಭ ಸಂಕೇತ ಅಂತ ಹೇಳಕ್ ಬಯಸಿ, ನಾಳೆ ಒಂದು ದೊಡ್ಡ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮದ ನಿಮಿತ್ತ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸಂಸದರು ನಮ್ಮ ಕ್ಷೇತ್ರಕ್ಕೆ, ನಮ್ಮ ನಗರಕ್ಕೆ ಮೊಟ್ಟ ಮೊದಲ ಬಾರಿಗೆ ಆಗಮಿಸ್ತಿರೋದು ನಮಗೆಲ್ಲರಿಗೂ ಸಂತೋಷದ ವಿಷಯ. ಅವರು ಬರ್ತಿರೋ ಉದ್ದೇಶ ಎರಡು ಮೂರು ಖಾಸಗಿ ಕಾರ್ಯಕ್ರಮ, ಪಕ್ಷದ ಕಾರ್ಯಕ್ರಮ ಇದ್ದು ಒಂದು ಸರ್ಕಾರಿ ಕಾರ್ಯಕ್ರಮ ಇದೆ. ಅದು ಏನಪ್ಪಾ ಅಂದ್ರೆ ನಾನ್ನೂರು ಕೋಟಿಗೆ ಇಂಥ ಹೆಚ್ಚಿನ ಒಂದು ಯೋಜನೆ, ಬಹುಗ್ರಾಮ ಕುಡಿಯ ನೀರಿನ ಯೋಜನೆ. ಅದು ತುಂಗಭದ್ರಾ ನದಿ ರಾಜನಹಳ್ಳಿ ಇನ್ನೂ ಹಿನ್ನೀರಿನಿಂದ ಒಂದು ದಿನಕ್ಕೆ ಹನ್ನೆರಡು ಲಕ್ಷ ಲೀಟರ್ ಮೂರು ಬಾರಿ ಫಿಲ್ಟರ್ ಆಗಿರ್ತಕ್ಕಂಥ ಶುದ್ಧ ನೀರು ತುಂಗಭದ್ರಾ ನದಿ ನೀರಿಂದ ಈ ಕ್ಷೇತ್ರಕ್ಕೆ ಬರ್ತಾ ಇರೋದು. ನೂರ ಐವತ್ತಳ್ಳಿ ನೂರ ಐವತ್ತಾರು ಹಳ್ಳಿಗೆ ಬರ್ತಾ ಇರೋದು ನಮ್ಮ ನಿಮ್ಮೆಲ್ಲ ಸುದೈವ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಒಂದು ಐವತ್ತೇಳು ಕೆರೆ ನೀರು, ಎರಡು ಬಹುಗ್ರಾಮ ಕುಡಿಯ ನೀರಿನ ಯೋಜನೆ, ಇನ್ನು ಒಂದೂವರೆ ಎರಡು ವರ್ಷದಲ್ಲಿ ಅಪ್ಪರ್ ಭದ್ರಾ ಜೆ ಜೆ ಎಂ ಅಂತ ಈಗ ನಾಲ್ಕು ಆ, ನೀರಿನ ಯೋಜನೆ ನಮ್ಮ ಕ್ಷೇತ್ರಕ್ಕೆ ಬರ್ತಾ ಇರೋದು ನಮ್ಮ ನಿಮ್ಮೆಲ್ಲರ ಸುದೈವ ಅಂತ ಹೇಳಕ್ ಬಯಸಿ.
ಆ ದೇವರ ದಯೆಯಿಂದ ಕಳೆದ ಎರಡು ದಿನಗಳಿಂದ ತುಂಬಾ ಚೆನ್ನಾಗಿ ಮಳೆಯಾಗಿದೆ. ಕಳೆದ ಬಾರಿ ಬರಪೀಡಿತ ತಾಲೂಕಾದಂತಹ ನಮ್ಮ jagalurನಲ್ಲಿ ಇಂದು ಶಾಸಕರ ಒಂದು ಪ್ರಯತ್ನದಿಂದ jagalur ನ ಐವತ್ತೇಳು ಕೆರೆಗಳಲ್ಲಿ ಮೂವತ್ತು ಕೆರೆಗಳಲ್ಲಿ ಇಂದು ನಮ್ಮಲ್ಲಿ ಸಹ ಇಲ್ಲಿ ಕೆರೆ ತುಂಬಿಸುವ ಯೋಜನೆಯ ಮೂಲಕ ಕೆರೆಯಲ್ಲಿ ನೀರು ಬಂದಿದೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಅಂತಂದ್ರೆ, jagalur ಮೊದಲಿಂದನೂ ಬರಪೀಡಿದಂತಹ ಒಂದು ವಿಧಾನಸಭಾ ಕ್ಷೇತ್ರ ಇದು. ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ನಮ್ಮ ಮೂವತ್ತು ಕೆರೆಗಳಲ್ಲಿ ನೀರು ಸಹ ಬಂದು ಸೇರಿದೆ. ಎಲ್ಲ ರೈತ ಬಾಂಧವರು ಖುಷಿಯಾಗಿದ್ದಾರೆ. ಆ ಭಾರತಾಂಬೆಯ ಆಶೀರ್ವಾದದಿಂದ ನಮ್ಮ jagalurನಾದ್ಯಂತ ಎಲ್ಲರೂ ಸಹ ಸುಖ ಸಂತೋಷಿ ನೆಮ್ಮದಿಯಿಂದ ಇದ್ದೀವಿ. ಸ್ವತಂತ್ರ ದಿನಾಚರಣೆ ಅಂಗವಾಗಿ ಬಹಳಷ್ಟು ಭಾಷಣಗಳು ಕೇಳಿರ್ತೀರಿ. ಬಹಳಷ್ಟು ಮಹನೀಯರು ತಮ್ಮ ಪ್ರಾಣವನ್ನು ಈ ದೇಶಕ್ಕೋಸ್ಕರ ಮುಡಿಪಾಗಿ ಇಟ್ಟ ಕಾರಣ ಇವತ್ತು ನಾವೆಲ್ಲರೂ ಸಹ ಇವತ್ತು ಇಂದು ಇಲ್ಲೆಲ್ಲರೂ ಸಹ ಸ್ವತಂತ್ರವಾಗಿ ಬಂದು ನಿಂತ್ಕೊಂಡಿದ್ದೀವಿ.
ಇದೇ ವೇಳೆ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ತೆಗೆದ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಮತ್ತು ಅಧಿಕಾರಿಗಳಿಗೆ ಸನ್ಮಾನಿಸಲಾಯಿತು.
ಸನ್ಮಾನಗಳಿಗೆ ಇಲಾಖೆಯ ಪರವಾಗಿ ಹಾಗೂ ಇಡೀ ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಸನ್ಮಾನವನ್ನ ಮಾಡ್ತಕ್ಕಂಥ ನಮ್ಮ ತಾಲೂಕು ನಮ್ಮ ತಾಲೂಕು ಆಡಳಿತಕ್ಕೆ ಅಭಿನಂದನೆಗಳನ್ನ ಹಾಗೂ ಸನ್ಮಾನವನ್ನು ಸಲ್ಲಿಸಲಾಗುತ್ತದೆ. ಅಭಿನಂದನೆ ಶಿಕ್ಷಣಾಧಿಕಾರಿಗಳಾಗಿರುವಂತಹ ಶ್ರೀ ವಿ ಆರ್ ಅಧಿಕಾರಿ ವರ್ಗದವರಿಗೆ ನಮ್ಮ ಇಡೀ ತಾಲೂಕಿನ ಪರವಾಗಿ ಹಾಗೂ ರಾಷ್ಟ್ರ ಎಲ್ಲ ನಮ್ಮ ತಾಲೂಕಿನ ಅಧಿಕಾರ ವರ್ಗ ಅಧಿಕಾರಿ ವರ್ಗದವರಿಗೆ ಸನ್ಮಾನಿಸಿರ್ತಕ್ಕಂಥ ನಮ್ಮ ತಾಲೂಕಿನ.
ಇನ್ನು ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು.
तो हम में ताकत है, हम सरहदों के वास्ते लोहे की एक दीवार है, हम दुश्मनों के वास्ते होशियार।
ಈ ರಕ್ಷಾಬಂಧನ ಕಾರ್ಯಕ್ರಮವನ್ನ ಏರ್ಪಡಿಸ್ತಾ ಇದ್ದಾರೆ.
ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಸಮಷ್ಟಿಯು. ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಮಕ್ಕಳು ತಂದೆ ತಾಯ ಮಕ್ಕಳು ಕೂಡಿ ಹಾಡಿದಾಗ ತೆಲುಗು ಗೀತೆಗೆ, ಭರತ ಮಾತೆಗೆ, ಭರತ ಮಾತೆಗೆ. ಕೂಡಿ ಹಾಡಿದಾಗ ತೆಲುಗು ಗೀತೆಗೆ, ಭರತ ಮಾತೆಗೆ, ಭರತ ಮಾತೆಗೆ. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಹಚ್ಚ ಹಸಿರು ತೂಗಲಿ, ಗಂಗೆ ತಂಗಿ ಕಾವೇರಿಯ ತಬ್ಬಿಕೊಳ್ಳಲಿ, ಗಂಗೆ ತಂಗಿ ಕಾವೇರಿ. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತಿಯು. ಐದು ಬೆರಳು ಕೂಡಿ ಒಂದು ಮುಷ್ಟಿ.
ಈ ಭೂಮಿಯನ್ನು ನಮಗೆ ಬಿಟ್ಟು ಕೊಡಬೇಕು.
ನಿಮಗೇಕೆ ಬಿಟ್ಟು ಕೊಡಬೇಕು ನಮ್ಮ ಭೂಮಿ?
ನೀವು ಕೊಡದಿದ್ದರೆ ನಿಮ್ಮನ್ನು ಬಂಧಿಸುತ್ತೇವೆ.
ನಾವೆಲ್ಲದಕ್ಕೂ ಸಿದ್ಧವಿದ್ದೇವೆ.
Arrest them. ನಿಮ್ಮ ಭೂಮಿಯನ್ನು ನಮಗೆ ಬಿಟ್ಟು
ಕೆಣಕಿದರೆ ತಲೆ ತುಂಡರಿಸಿ ಸಂಸ್ಕಾರ ಮಾಡಿ.
ಅಯ್ಯ ಅಯ್ಯ, ಹೊಟ್ಟೆ ತುಂಬಾ ಹಸು ಆಗ್ತಿದೆ ಅಯ್ಯ. ಎರಡು ದಿನದಿಂದ ಹೊಟ್ಟೆಗೆ ಹಿಟ್ಟಿಲ್ಲ ಅಯ್ಯ, ಏನಾದ್ರೂ ಇದ್ರೆ ದಾನ ಮಾಡಯ್ಯ.
ಈ ಭೂಮಿ ನಮ್ದು.
मेरा पैसा है, मेरा पैसा है।
हिंदुस्तान जैसे इतने बड़े देश में भी हम सब ने अपना एक छोटा सा कोना पकड़ा हुआ है। ये तेरा, ये मेरा, इस चक्कर में ढेरों बाउंड्रीज बनाई हुई है।
तू दिल है मेरा, तू जान है मेरी, तू देश मेरा, तू माँ है मेरी।
ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳು ದಯವಿಟ್ಟು ವೇದಿಕೆ ಹತ್ರ ಬರಬೇಕು.
बुरी नजर ना हम पे सुनो गौर से दुनिया वालों, बुरी नजर ना हम पे डालो, चाहे जितना जोर लगा लो, सबसे आगे होंगे हिंदुस्तानी। हमने कहा है।
ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳು.
ಸಿಗಬೇಕೆಂದು ಈ ಮೂಲಕ ನಮ್ಮ S E S modern school ಮಕ್ಕಳಿಂದ ಅವರಿಗೆಲ್ಲ ಈ ನೃತ್ಯವನ್ನು
ಕಣ್ಣ ಮುಚ್ಚೆ ಕಾಡೆಗುಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆ ಏನೇನಿದೆ ಬಲ್ಲೋರ್ ಯಾರು ಹೇಳು. ಜೊತೆ ಕಥೆ ಮುಗಿದಿದೆ.
ಅಣ್ಣ.
ಪ್ರೀತಿಯ ನಾಟಕ, ಓ, ವಿಧಿಯ ನಾಟಕ.
ಏ ಊಟ ಬಂತು, ಬರ್ರೋ ಬರ್ರೋ, ಓಡೋಣ ಬರ್ರೋ.
ಊಟ ಮಾಡಿ ಮೂರ್ ದಿನ ಆಯ್ತು ಅಮ್ಮ. ಯಾರಾದ್ರೂ ಒಂದ್ ತುತ್ತು ಅನ್ನ ಇದ್ರೆ ಕೊಡ್ರಮ್ಮ. ಹೊಟ್ಟೆ ತುಂಬಾ ಹಸಿತಿದೆ ಅಮ್ಮ. ಅಯ್ಯೋ, ಹಸು ತಡ್ಕೊಳಕ್ಕಾಗ್ತಿಲ್ಲ ಅಮ್ಮ. ಆ ಆ ಅಯ್ಯೋ. ಇದೆ, ತಿನ್ನೋಕೇನಾದ್ರೂ ಕೊಡ್ಸು ಅಣ್ಣ. ಏ ಥು ಥು, ನನ್ನ ನೆಂಜಲ್ ತಿನ್ ತಗೊಳ.
ಆ, ಶಕ್ತಿಗೆ ಸಂಬಂಧಪಟ್ಟದ್ದು. ಹಾಗಾಗಿ.
आजा आजा जिंदे शामियाने के तले, आजा जरी वाले नीले आसमाने के तले।
तेरी हवा पे जिंदा तू बाग है मेरा, मैं तेरा परिंदा। माटी पे मर मिट जाना, जिक्र में शामिल मेरा नाम हो। ओ देश मेरे, तेरी शान पे सदके, कोई धन है क्या तेरी धूल से बढ़ के। रेशम का हो मधुशाला या कफन सिपाही वाद के, कोई धन है क्या तेरी धूल से बढ़ के, तेरी धूप से रोशन, तेरी हवा पे जिंदा, तू बाग है मेरा।
ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕೆಂಚಪ್ಪ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು, ಪಟ್ಟಣ ಪಂಚಾಯಿತಿಯ ಸದಸ್ಯರು, ಪಟ್ಟಣ ಪಂಚಾಯಿತಿಯ ನಾಮನಿರ್ದೇಶಿತ ಸದಸ್ಯರು, ತಾಲೂಕು ಕಚೇರಿಯ ಸಿಬ್ಬಂದಿಗಳು ಹಾಗೂ ವಿವಿಧ ಸಂಘಟನೆಯ ಮುಖಂಡರುಗಳು, ಪದಾಧಿಕಾರಿಗಳು, ವಿವಿಧ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇತ್ತ jagalur ಪಟ್ಟಣದ ಓಂಕಾರೇಶ್ವರ ಬಡಾವಣೆಯಲ್ಲಿ ನೂತನ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಉದ್ಘಾಟನೆ ಹಾಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಜಿಎಸ್ ಚಿದಾನಂದಪ್ಪನವರು ಧ್ವಜಾರೋಹಣ ನೆರವೇರಿಸುವ ಮೂಲಕ ಧ್ವಜಕ್ಕೆ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಾದ ಎಂಸಿ ಬಸವರಾಜ್, ಅಣಬೂರು ಮಠದ ಕೊಟ್ರೇಶ್ ಸೇರಿದಂತೆ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಮತ್ತಿತರರು ಪಾಲ್ಗೊಂಡಿದ್ದರು.
ಎಲ್ಲ ಮಾಧ್ಯಮದ ಸ್ನೇಹಿತರೆ, ಶಿಕ್ಷಕರು ನಮ್ಮ ಕರೆಗೆ ಹೋಗಟ್ಟು ಬಂದು ನಮ್ಮ ಧ್ವಜಾರೋಹಣ ನೆರವೇರಿಸಿದ್ದಾರೆ. ಅವರಿಗೆ ಆಲ್ ಓವರ್ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಆದರ್ಶ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಕರೆಗೆ ಹೋಗಟ್ಟು ಬಂದು ನಮ್ಮ ಧ್ವಜಾರೋಹಣ ನೆರವೇರಿಸಿದ್ದಾರೆ. ಅವರಿಗೆ.
ಇತ್ತ jagalur ಪಟ್ಟಣದ ಮೆಟ್ರಿಕ್ ನಂತರ ಅಲ್ಪಸಂಖ್ಯಾತರ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಇದೇ ವೇಳೆ ಧ್ವಜಾರೋಹಣವನ್ನು ನೆರವೇರಿಸುವ ಮೂಲಕ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಯ ಮುಖ್ಯ ಶಿಕ್ಷಕರು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ಮೇಲ್ವಿಚಾರಕರು, ಸಿಬ್ಬಂದಿಗಳು ಮತ್ತಿತರರು ಭಾಗವಹಿಸಿದ್ದರು. ಮತ್ತೊಂದೆಡೆ jagalur ತಾಲೂಕಿನ ಸೊಕ್ಕೆ ಗ್ರಾಮದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಉತ್ಸಾಹಿ ಯುವಕರ ಸಂಘದಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಇದೇ ವೇಳೆ ನಿವೃತ್ತ ಶಿಕ್ಷಕ ಬಸವರಾಜಪ್ಪನವರು ಧ್ವಜಾರೋಹಣವನ್ನು ನೆರವೇರಿಸಿ ಧ್ವಜಕ್ಕೆ ಗೌರವ ಸಲ್ಲಿಸಿದರು. ಇದೇ ವೇಳೆ ಗ್ರಾಮದ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು, ಗ್ರಾಮದ ಮುಖಂಡರು, ವಿವಿಧ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಸೇರಿದಂತೆ ಗ್ರಾಮದ ಮುಖಂಡರು, ಯುವಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಕಾಶಿ ರಾಮೇಶ್ವರ, ಪಚ್ಚೆ ಪೈರಿಂದ ಹಸಿರಾದ ಭಾರತ, ವೀರ ಶೂರರು.